ನಮಸ್ತೆ, ನನ್ನ ಚಾನಲ್ ಶೋಭಾ ರೈ ವ್ಲಾಗ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ತೆಂಗಿನಕಾಯಿಯ ಲಡ್ಡು ಮಾಡ್ತಾಯಿದ್ದೇನೆ. ಇದನ್ನು ನಾನು ಒಣ ಕೊಬ್ಬರಿಯಿಂದ ಮಾಡ್ತಾಯಿದ್ದೇನೆ. ಅದರ ಡೆಸಿಕೇಟೆಡ್ ಕೊಕೊನಟ್ ಅಂದರೆ ಏನು ಪ್ಯಾಕೆಟಲ್ಲಿ ಸಿಗ್ತದೆ ಅದರಿಂದ ಮಾಡ್ತಾಯಿಲ್ಲ. ಇದಕ್ಕೆ ನಾನು ಬ್ರೌನ್ ಶುಗರ್ ಯೂಸ್ ಮಾಡ್ತಾಯಿದ್ದೇನೆ. ನೀವು ವೈಟ್ ಶುಗರ್ ಕೂಡ ಯೂಸ್ ಮಾಡ್ಕೋಬೋದು. ಮತ್ತು ಅರ್ಧ ಕಪ್ ಹಾಲಿನ ಹುಡಿ ಯೂಸ್ ಮಾಡ್ತಾಯಿದ್ದೇನೆ. 2 ಕಪ್ ತೆಂಗಿನ ತುರಿ, ಅಂದರೆ ಅದನ್ನು ಸಣ್ಣದಾಗಿ ತುರ್ಕೊಂಡಾದಮೇಲೆ ಮಿಕ್ಸಿಯಲ್ಲಿ ಹಾಕಿ ಹುಡಿ ಮಾಡ್ಕೊಂಡಿದ್ದೇನೆ, ಅದು ತೊಗೊಂಡಿದ್ದೇನೆ. ಸ್ವಲ್ಪ ತುಪ್ಪ ಬೇಕು ಇದಕ್ಕೆ, ಸ್ವಲ್ಪನೇ ಸಾಕು ತುಪ್ಪ. ಇದಕ್ಕೆ ನಾನೀಗ 2 ಸ್ಪೂನ್ ತುಪ್ಪ ಹಾಕಿ ಅದಕ್ಕೆ 2 ಕಪ್ಪಿನಷ್ಟು ತೆಂಗಿನ ಹುಡಿಯನ್ನು ಹಾಕ್ತಾಯಿದ್ದೇನೆ. ಅದನ್ನು ಒಂದು 2-3 ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕು ನಾವು. ಅದು ಸ್ವಲ್ಪ ಬಣ್ಣ ಚೇಂಜ್ ಆಗ್ತದೆ, ಜಾಸ್ತಿ ಅಲ್ಲ ಸ್ವಲ್ಪ. ಈ ರೀತಿ ಮಾಡಿದ್ರೆ ಇದರ ಟೇಸ್ಟು ಒಳ್ಳೆಯದಿರುತ್ತೆ. ಕೆಲವರು ಪ್ಯಾಕೆಟಲ್ಲಿ ಸಿಗುವ ಹುಡಿಯಿಂದ ಮಾಡ್ತಾರೆ, ತೆಂಗಿನಕಾಯಿ ಹುಡಿಯಿಂದ, ಅದಷ್ಟು ಟೇಸ್ಟ್ ಆಗೋದಿಲ್ಲ. ಇದರಲ್ಲಾದರೆ ಎಣ್ಣೆ ಇರ್ತದೆ ಅದರೆಲ್ಲ, ಹಾಗಾಗಿ ಒಳ್ಳೆಯದಾಗ್ತದೆ. ಇಲ್ಲಿ ನಾನು 1.5 ಕಪ್ಪಿನಷ್ಟು ಹಾಲು ಹಾಕಿದ್ದೇನೆ. ಅಂದರೆ 3 ಸಲ ಅರ್ಧ ಅರ್ಧ ಕಪ್ ಹಾಲು ಹಾಕ್ಕೊಂಡಿದ್ದೇನೆ. ನೀವು 1 ಕಪ್ ಹಾಕಿದರೂ ಸಾಕಾಗ್ತದೆ. 1.5 ಕಪ್ ಹಾಕಿದರೆ ನೀವು ತುಂಬ ಹೊತ್ತು ಕುದಿಸ್ಬೇಕಾಗ್ತದೆ. ಹಾಗಾಗಿ ಟೇಸ್ಟ್ ಸೇಮ್ ಇರ್ತದೆ 1 ಕಪ್ ಹಾಕಿದರೂ. ಈಗಲೇ ನೀವು ಸಕ್ಕರೆ ಹಾಕ್ಕೋಬೋದು. ನಾನು ಲಾಸ್ಟಿಗೆ ಹಾಕ್ಕೊಂಡಿದ್ದೇನೆ. ನೀವು ಲಾಸ್ಟಿಗೆ ಹಾಕ್ಕೊಳ್ಳೋದಾದರೆ ಹುಡಿ ಮಾಡಿ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಗ್ಯಾಸಿಂದ ಕೆಳಗೆ ಇಳಿಸಿ ಆಮೇಲೆ ಹಾಲಿನ ಹುಡಿ ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಇದ್ದೇನೆ. ಅದು ಗಂಟು ಕಟ್ಟಬಾರ್ದು. ಹಾಗಾಗಿ ನಾನು ಕೆಳಗೆ ಗ್ಯಾಸಿಂದ ಕೆಳಗೆ ಇಟ್ಟು 1 ಕಪ್ಪು ಮಿಲ್ಕ್ ಪೌಡರನ್ನು ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಗಂಟು ಕಟ್ಟುವ ಚಾನ್ಸಸ್ ಇರುತ್ತೆ, ಅದಕ್ಕೆ ನಾನು ಗ್ಯಾಸಿಂದ ಕೆಳಗೆ ಇಳಿಸಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಗ್ಯಾಸಲ್ಲಿಟ್ಟು ಗ್ಯಾಸ್ ಆನ್ ಮಾಡ್ತಾ ಇದ್ದೇನೆ. ಇದನ್ನು ಮಗುಚುತ್ತಾ ಚೆನ್ನಾಗಿ ಕುದಿಸಿ ಮಗುಚ್ತಾ ಇರಬೇಕು ನೀವು, ಇಲ್ಲಾಂದರೆ ಸೈಡಲ್ಲೆಲ್ಲ ಅಂಟ್ಕೊಂಡು ಬಿಡುತ್ತದೆ. ಕೆಳಗೆ ಕೂಡ ಸೀದು ಹೋಗ್ಬೋದು, ಯಾಕೆಂದರೆ ನಾವು ಹಾಲಿನ ಹುಡಿ ಹಾಕಿದ್ದೇವಲ್ವ. ಹಾಗಾಗಿ ಇದನ್ನು ಮಗುಚ್ತಾ ಇರುವಾಗ ಇದರ ಚೀಟಿ ಅಂದರೆ ಅದು ಕುದಿಯುವಾಗ ಅದರ ಪಾರ್ಟಿಕಲ್ಸ್ ಎಲ್ಲ ಮೈ ಮೇಲೆಲ್ಲ ಎರಚುತ್ತದೆ. ಸ್ವಲ್ಪ ನೋಡ್ಕೊಂಡು ಮಾಡಿ, ಅದು ಬಿಸಿ ಬಿಸಿ ತಾಗಿದರೆ ನೋವಾಗುತ್ತೆ. ಇಲ್ಲಿ ನೋಡಿ, ಇದು ಗಟ್ಟಿ ಆಗ್ತಾ ಉಂಟು. ನಾನೀಗ ಸಕ್ಕರೆ ಹಾಕಿದ್ದೇನೆ, ಅರ್ಧ ಕಪ್ ಸಕ್ಕರೆ ಹಾಕಿದ್ದೇನೆ. 2 ಕಪ್ಪು ತೆಂಗಿನ ತುರಿಗೆ ಅರ್ಧ ಕಪ್ ಸಕ್ಕರೆ ಹಾಕಿದ್ದೇನೆ. ಸಕ್ಕರೆ ಯಾವತ್ತೂ ನೀವು ಹುಡಿ ಮಾಡಿನೇ ಹಾಕ್ಕೊಳ್ಳಿ, ಇಡೀ ಹಾಕ್ಕೋಬೇಡಿ, ಅದು ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಪಕ್ಕ ಸಕ್ಕರೆ ಕರಗೋದಿಲ್ಲ, ತುಂಬ ಟೈಮ್ ಹಿಡಿಯುತ್ತೆ ಅದಕ್ಕೆ. ನೋಡಿ, ಇಲ್ಲಿ ನಾನು ಅರ್ಧ ಸ್ಪೂನ್ನಷ್ಟು ಏಲಕ್ಕಿ ಹುಡಿ ಹಾಕ್ಕೊಂಡಿದ್ದೇನೆ. ಬೇಕಿದ್ದರೆ ಹಾಕ್ಕೋಬೋದು, ಹಾಕಿದರೆ ಟೇಸ್ಟ್ ಒಳ್ಳೆಯದಾಗುತ್ತೆ.
ನಾನಿಲ್ಲಿ ಬೇಯಿಸಿದ ಬೀಟ್ರೂಟಿನ ರಸ ಹಾಕ್ತಾ ಇದ್ದೇನೆ, ಕಲರಿಗೋಸ್ಕರ, ಸ್ವಲ್ಪ ಚೆಂದ ಕಾಣಲಿ ಅಂತೇಳಿ. ನೀವು ಬೇಕಿದ್ದರೆ ಕಲರ್ ಕೂಡ ಯೂಸ್ ಮಾಡ್ಕೋಬೋದು ಅಥವಾ ಹಾಗೇ ವೈಟ್ ಕೂಡ ಇಟ್ಕೋಬೋದು. ನಿಮಗೆ ಯಾವ ರೀತಿ ಇಷ್ಟನೋ ಆ ರೀತಿ ನೀವು ಮಾಡ್ಕೋಬೋದು. ಹೀಗೆ ಹಸಿ ಪ್ಯೂರೆ ಹಾಕೋದಿದ್ರೆ ನಾವು ಯಾವತ್ತು ಹಾಲು ಹಾಕಿದ್ದೇವಲ್ವ, ಆಗಲೇ ಹಾಕಿದರೆ ಅದು ಹಸಿ ವಾಸನೆ ಹೋಗುತ್ತೆ. ನಾನಿಲ್ಲಿ ಬೇಯಿಸಿದ್ದು ಹಾಕಿದ್ದರಿಂದ ಮತ್ತೆ ಹಾಕಿದ್ದೇನೆ. ನೋಡಿ, ಹೀಗೆ ಒಂದೊಂದೇ ಉಂಡೆ ಮಾಡಿಕೊಂಡು ಅದನ್ನು ಸ್ವಲ್ಪ ತೆಂಗಿನ ಹುಡಿಯ ಮೇಲೆ ಹೊರಲಾಡಿಸಿ, ಆಗ ಅದು ಸ್ವಲ್ಪ ನೋಡಲಿಕ್ಕೆ ಒಳ್ಳೆಯದಾಗಿರುತ್ತೆ, ಟೇಸ್ಟ್ ಕೂಡ ಒಳ್ಳೆಯದಾಗಿರುತ್ತೆ. ಈಗ ನೋಡಿ, ಇದು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಮನೇಲೇ ಇದ್ದ ಗುಲಾಬಿ ಹಸ್ಲಿಂದ ಅದನ್ನು ಡೆಕೋರೇಟ್ ಮಾಡಿದ್ದೇನೆ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಗಿದೆ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye, see you, thank you.